Good morning sir.
Good morning ಮಕ್ಕಳ.
ನಿಮ್ಗಳ ರಿಸಲ್ಟ್ ಎಲ್ಲ ನೋಡಿ ನನಗಂತೂ ತಲೆ ಸುತ್ತೇ ಬಂದೋಯ್ತು. ಮೊದಲನೇ ಯೂನಿಟ್ ಟೆಸ್ಟ್ ಹೆಂಗ್ ಬರೀಬೇಕು ಅಂತ ಗೊತ್ತಿಲ್ಲ ನಿಮಗೆ. ಒಬ್ರಿಗಿಂತ ಒಬ್ರು ಹೆಚ್ಚು. ಎಲ್ಲ ಕ್ವಶನ್ ಉಲ್ಟಾ ಪಲ್ಟಾ ಬರ್ದು ಕ್ವಶನ್ ಪೇಪರ್ ಆನ್ಸರ್ ಪೇಪರ್ನ ಮಿಕ್ಸ್ ಮಾಡಿ ಒಳ್ಳೆ ಚರ್ಮುರಿ ಮಾಡಾಕ್ ಬಿಟ್ಟಿದೀರಾ ಆನ್ಸರ್ ಶೀಟ್ನ. ಈ ಕ್ಲಾಸೇ ವರ್ಸ್ಟ್ ಕ್ಲಾಸ್. ನಿಮ್ಗಳ ಕ್ವಶನ್ ಆನ್ಸರ್ ಪೇಪರ್ನ ಸಾಲ್ವ್ ಮಾಡೋಷ್ಟ್ರೊಳಗಡೆ ನನಗಂತೂ ಹುಚ್ಚು ಹಿಡಿತು. ಒಬ್ಬೊಬ್ರು ಆನ್ಸರ್ ಒಂದೊಂದ್ ತರ ವಿಚಿತ್ರ. ಒಬ್ಬೊಬ್ರದ್ದು ರಿಸಲ್ಟ್ ಏನು ಅಂತ ಹೇಳ ಇವತ್ತು.
ಅಯ್ಯೋ ಬಿಡಿ ಸರ್, ಏನು ಕೇಳ್ತೀರಾ?
ಎಲ್ಲರನ್ನೂ ಪಾಸ್ ಅಂತ ಹೇಳ್ಬಿಡಿ ಸಾಕು. ಯಾರ್ ಯಾರದು ಮಾತಾಡಿದ್ದು ತಲೆ ಹರಟೆ. ಮತ್ ನಾನು ಆನ್ಸರ್ ಶೀಟ್ ಕೊಡ್ತೀನಿ, ನಿಮ್ಗಳ ಯೋಗ್ಯತೆನ ನೀವೇ ನೋಡ್ಕೊಳ್ಳಿ. ಲೇ ಲಿನಿಶಾ, ಏನೇ ಆಗಿರ್ಬೋದು ರಿಸಲ್ಟ್? ಸರ್ ನೋಡಿದ್ರೆ ಎಲ್ಲರೂ ಚೆನ್ನಾಗೇ ಬರ್ದಿಲ್ಲ ಅಂತ ಹೇಳ್ತಿದ್ದಾರೆ, ನೀನ್ ಚೆನ್ನಾಗ್ ಬರ್ದಿದೀಯೇನೆ? ನಾನಂತೂ ಸೂಪರ್ ಆಗಿ ಬರ್ದಿದ್ದೀನಪ್ಪ. ಇಡೀ ಕ್ಲಾಸಿಗೆ ನಂದೇ ಫಸ್ಟ್ ರ್ಯಾಂಕ್ ನೋಡ್ತಿರು. ಫಸ್ಟ್ ರ್ಯಾಂಕ್ ಬರೋ ತರ ಬರ್ದಿದೀಯಾ? ಅವತ್ ಚೆನ್ನಾಗ್ ಬರ್ದಿಲ್ಲ ಅಂತ ಹೇಳ್ದಲೆ, ಇವತ್ ನೋಡಿದ್ರೆ ಫಸ್ಟ್ ರ್ಯಾಂಕ್ ಬರ್ತೀನಿ ಅಂತ ಹೇಳ್ತಿದೀಯಾ? ಸುಮ್ನೆ ಅವತ್ ಹೇಳಿರ್ಲಿಲ್ಲ, ನನಗ್ ಗೊತ್ತು. ಆ ಮನೆಗೆ ಹೋಗಿ ಎಲ್ಲ ಆನ್ಸರ್ ಚೆಕ್ ಮಾಡಿದೆ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಬರ್ದೀನಿ ಕಣೆ. ಮಾನಸ ಸರ್ ಹೇಳಿ ಸರ್, ಎಷ್ಟು ಮಾರ್ಕ್ಸ್? ಹತ್ತಕ್ಕೆ ಎರಡೇ ಎರಡು ಅಂಕ. ಆ ಎರಡು ಮಾರ್ಕ್ಸ್ ಕೂಡ ನಿನಗೆ ಮಿಸ್ ಆಗಿ ಬಂದಿರೋದು ಕಣಮ್ಮ. ಮ್ಯಾಚ್ the following ಅಲ್ಲಿ ಮಿಸ್ ಆಗಿ ಎರಡು ಕರೆಕ್ಟ್ ಆಗಿ ಮ್ಯಾಚ್ ಮಾಡ್ಬಿಟ್ಟಿದೀಯಾ, ಅದಕ್ಕೆ ಎರಡು ಮಾರ್ಕ್ಸ್. ಇಲ್ಲ ಅಂದ್ರೆ ನಿನಗೊಂದು ದೊಡ್ಡ ಕೋಳಿ ಮೊಟ್ಟೆ. Thank you sir. Thank you. ನಾ ಬ್ಯಾಗ್ ಒಳಗೆ ಹಾಕೊಂಡು ಮನೆಗೆ ತಗೊಂಡು ಹೋಗಮ್ಮ ನೀನು. ಸರ್ ಸರ್, ಲಿನೀಶ್ ಎಷ್ಟು ಸರ್? ಅವಳೇ ಕ್ಲಾಸಿಗೆ ಫಸ್ಟಾ? ಚೆನ್ನಾಗಿ ಬರ್ದಿದ್ದಾಳಂತೆ. ಎಷ್ಟು ಸರ್ ಅವಳ ಮಾರ್ಕ್ಸ್? ಲಿನೀಶನಾ? ಹೌದೌದು, ಕ್ಲಾಸಿಗೆ ಫಸ್ಟ್ ರ್ಯಾಂಕ್. ನಿಜವಾಗ್ಲೂ ಫಸ್ಟ್ ರ್ಯಾಂಕ್ ತಗೊಂಡಿದ್ದಾಳ? ಹೌದು ಕಣಮ್ಮ ರಿಂಕಿ, ಇಡೀ ಕ್ಲಾಸಲ್ಲೇ ಫೇಲ್ ಆಗಿರೋ ಲಿಸ್ಟ್ ಅಲ್ಲಿ ಟಾಪ್ ರ್ಯಾಂಕ್ ತಗೊಂಡಿದ್ದಾಳೆ ಲಿನೀಶಾ. ಎಲ್ಲರಿಗಿಂತ ದೊಡ್ಡ ಝೀರೋ ಕೋಳಿ ಮೊಟ್ಟೆ ತಗೊಂಡಿದ್ದಾಳೆ. ಕ್ಲಾಸಲ್ಲಿರೋ ಎಲ್ಲ ಮಕ್ಕಳು ಒಂದು ಎರಡು ಮೂರು ನಾಲ್ಕು ಈ ತರ ಮಾರ್ಕ್ಸ್ ತಗೊಂಡಿದ್ದಾರೆ. ಆದ್ರೆ ನಮ್ ಕ್ಲಾಸ್ ಇಂಟೆಲಿಜೆಂಟ್ ಲಿನೀಶಾ ದೊಡ್ಡ ಕೋಳಿ ಮೊಟ್ಟೆ ತಗೊಂಡಿದ್ದಾಳೆ. ಹೇಳಮ್ಮ ನೀನು ಒಂಚೂರು ಎದ್ ನಿಂತ್ಕೊ. ಫೇಲ್ ಆಗಿರೋರಲ್ಲಿ ಫಸ್ಟ್ ರ್ಯಾಂಕ್ ನಿಶಾ. ಫಸ್ಟ್ ರ್ಯಾಂಕ್ ತಗೊಂತೀನಿ, ಎಲ್ಲರಿಗಿಂತ ಸೂಪರ್ ಆಗಿ ಬರ್ದೀನಿ ಎಕ್ಸಾಮ್ ಅಂದೆ. ಏನೇ ಇದು ದೊಡ್ಡ ಕೋಳಿ ಮೊಟ್ಟೆ ಅಂತಿದ್ದಾರೆ ಸರ್. ಇಲ್ಲ ಸರ್, ನಾನು ಫಸ್ಟ್ ರ್ಯಾಂಕ್ ಬಂದಿರ್ಬೇಕು, ನೋಡಿ ಮಿಸ್ ಆಗಿರ್ಬೇಕು. ನಾನೆಲ್ಲ ಆನ್ಸರ್ ಕರೆಕ್ಟ್ ಆಗಿ ಬರ್ದೀನಿ. ಹೌದು ಕಣಮ್ಮ ಹೌದು, ಎಲ್ಲ ಆನ್ಸರ್ನು ಟಾಪ್ ಆಗಿ ಸೂಪರ್ ಆಗಿ ಬರ್ದಿದೀಯಾ. ಏನ್ ಉತ್ತರಗಳು ಅಂದ್ರೆ ನಿನ್ನ ಉತ್ತರ ನೋಡಕ್ಕೆ ಎರಡ್ ಕಣ್ ಸಾಕಾಗ್ದಲೆ ಎರಡ್ ಕನ್ನಡಕ ಹಾಕೊಂಡು ನಾಲ್ಕ್ ನಾಲ್ಕ್ ಕಣ್ಣಲ್ಲಿ ನೋಡಿದೀನಿ. ಏನ್ ಉತ್ತರ ಏನ್ ಉತ್ತರ? ಪ್ರಪಂಚದಲ್ಲಿ ಅತಿಯಾದ ಅತಿ ಹಳೆ ಪ್ರಾಣಿ ಯಾವುದು ಅಂದ್ರೆ ಜೀಬ್ರಾ. ಅತಿಯಾದ ಹಳೆ ಪ್ರಾಣಿ, ಯಾಕೆಂದ್ರೆ ಕಪ್ಪು ಬಿಳುಪಲ್ಲಿ ಇರುತ್ತದೆ. ಹಳೆ ಕಾಲದ ಕಪ್ಪು ಬಿಳುಪಿನ ಟಿವಿ ಅಂತೆಯೇ ಈಗಿನ ಜೀಬ್ರಾ ಹಳೆ ಕಾಲದ್ದು ಬ್ಲಾಕ್ ಅಂಡ್ ವೈಟ್ ಟಿವಿ ತರ ಇದು ಬ್ಲಾಕ್ ಅಂಡ್ ವೈಟ್ ಜೀಬ್ರಾ ಅಂತ ಬರ್ದಿದ್ಯಲ್ಲಮ್ಮ, ಏನ್ ಉತ್ತರ ಅಂತ ಬರ್ದಿದ್ಯಾ? Zebra white and black ಇರುತ್ತಲ್ವಾ ಸರ್, ಅದೇ ತಾನೇ ಹಳೆ ಕಾಲದ್ದು ತುಂಬಾ ವರ್ಷದಿಂದ ಇರೋ ಓಲ್ಡ್ ಪ್ರಾಣಿ. ನಿನ್ ತಲೆ ಓಲ್ಡ್ ಪ್ರಾಣಿ. ಭೀಮ ದುರ್ಯೋಧನಂಗೆ ಎಷ್ಟು ಬಾರಿ ಹೊಡೆದ ಅಂತ ಪ್ರಶ್ನೆ ಕೇಳಿದ್ರೆ ನಿನ್ ಉತ್ತರ ಏನು? ಮಹಾ ಬುದ್ಧಿವಂತೆ ನೀನು. ಹೊಡೆದ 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 ಅಂತ ಪೇಜ್ ತುಂಬಾ ಬರ್ದು ಹಾಕಿದೀಯಾ. ಅದೆಷ್ಟು ಸಲ ಅಂತ ಬರೆಯೋದ್ ಬಿಟ್ಟು ಬರೀ ಹೊಡೆದ ಅಂತಾನೇ ಬರ್ದು ಬಿಟ್ಟಿದೀಯಾ. ಸನ್ಯಾಸಿಯು ಲಿಂಗವನ್ನು ತೆಗೆದ ಅಂತ ಬರೆಯೋದ್ ಬಿಟ್ಟು ಸನ್ಯಾಸಿಯು ಲಂಗವನ್ನು ತೆಗೆದ ಅಂತ ಬರ್ದಿದ್ಯಲ್ಲಮ್ಮ. ಸನ್ಯಾಸಿ ಲಂಗ ಹಾಕೊಳಕ್ಕೆ ನೀನ್ ಕೊಡ್ಸಿದ್ದ? ಹೋಗ್ಲಿ ಬಿಡಿ ಸರ್, ಒಂಥರ ಉತ್ತರ ಸರಿಯಾಗೇ ಇದೆ ನಂದು. ನನಗ್ ಗೊತ್ತು, ನಾನೆಲ್ಲ ಉತ್ತರ.
ಸರಿಯಾಗಿ ಬರ್ದಿ. ನಿನ್ ತಲೆಕಾಯಿ ಬಜ್ಜಿ ಬರ್ದಿದೀಯ. ದೊಡ್ಡ ಕೋಳಿ ಮೊಟ್ಟೆ ಕೊಟ್ಟಿದೀನಿ, ತಗೋ ನಿನ್ ಪೇಪರ್. ಸರಿ ಕೊಡಿ ಸರ್, ಮನೆಗೆ ಹೋಗಿ ಆಮ್ಲೆಟ್ ಹಾಕೊಂತೀನಿ. ತಲೆ ಹರಟೆ, ತಲೆ ಹರಟೆ. ಸರಿ ಸರ್, ಆಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಶಾಲೆಯಲ್ಲಿ ಎಂತ ತಲೆ ಹರಟೆ ಮಕ್ಕಳಿದ್ದಾರೆ. ಪ್ರತಿ ಪ್ರಶ್ನೆಗೂ ಉತ್ತರನ ವಿಚಿತ್ರ ವಿಚಿತ್ರವಾಗಿ ಬರ್ದಿದ್ದಾರೆ. ಸರಿ ಫ್ರೆಂಡ್ಸ್, ಇದೇ ರೀತಿ ನೀವು ಯಾವ್ದಾದ್ರು ಪ್ರಶ್ನೆಗೆ ವಿಚಿತ್ರವಾಗಿ ತಮಾಷೆಯಾಗಿ ಉತ್ತರ ಬರ್ದಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾವ ಪ್ರಶ್ನೆಗೆ ನೀವುಗಳು ವಿಚಿತ್ರ ವಿಚಿತ್ರವಾಗಿ ಉತ್ತರ ಬರ್ದೀರಾ ಅಂತ ನಾವು ತಿಳ್ಕೊಂತೀವಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ವಾಟ್ಸ್ಆಪ್ ಶೇರ್ ಮಾಡಿ, ಚುಪ್ಪಿ ಕಾರ್ಟೂನ್ ಸಬ್ಸ್ಕ್ರೈಬ್ ಮಾಡಿ. Thank you.